Welcome back to my channel Nandu's creativity. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಲೈಕ್ ಮತ್ತು ಶೇರ್ ಮಾಡ್ತಾಯಿರಿ ವೀಡಿಯೋಸ್ನ ಅಂತ ಹೇಳ್ತಾ, ನಾನಿವತ್ತು ಸಾಂಪ್ರದಾಯಿಕವಾಗಿ ಹೇಗೆ ಶಾವಿಗೆ ಮತ್ತು ಹಸಿರುಬೇಳೆ ಹಾಕಿ ಪಾಯಸ ಮಾಡೋದು ಅಂತ ತಿಳಿಸ್ಕೊಡ್ತಾಯಿದ್ದೀನಿ. ತುಂಬ ಸಿಂಪಲು, ಹಾಗೆ ರುಚಿಕರ ಮತ್ತು ಆರೋಗ್ಯಕರವಾಗಿ ಇರುತ್ತೆ ಇದು. ನಾನೀಗ ಮೊದಲಿಗೆ ನಾನು ಹಸಿರುಬೇಳೆನ ನಾನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಎರಡು ವಿಷಲು ಹೊಡೆಸ್ಕೊತಿದ್ದೀನಿ. ಇದೇ ಸಮಯದಲ್ಲಿ ನಾನು ಹೇಗೆ ಟೈಮ್ ಸೇವ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಿಮಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದೇ ಸಮಯದಲ್ಲಿ ಅಲ್ಲಿ ಕುಕ್ಕರಲ್ಲಿ ಹಸಿರುಬೇಳೆ ಇದೆ. ಈ ಕಡೆ ನಾನು ಒಂದು ಉಂಡೆ ಬೆಲ್ಲದಲ್ಲಿ ಒಂದು ಮುಕ್ಕಾಲು ಭಾಗ ತೊಗೊಂಡಿದ್ದೀನಿ. ಎರಡು ಸಣ್ಣ ಗ್ಲಾಸಲ್ಲಿ ನೀರು ಹಾಕ್ಕೊಂಡು ಇದನ್ನು ನಾನು ಕುದಿಸ್ಕೊತಾ ಇದ್ದೀನಿ. ಇದು ಕುದಿಬೇಕು ಅಷ್ಟೇ, ಏನು ಪಾಕ ಬರೋದು ಆ ಥರ ಎಲ್ಲ ಅವಶ್ಯಕತೆ ಇರಲ್ಲ. ಈ ಕುದ್ದಿರೋ ಬೆಲ್ಲದಲ್ಲಿ ಏನಾದರೂ ಕಸ ಏನಾದರೂ ಇದ್ದರೆ ಅದನ್ನು ಸೋಸ್ಕೊಳ್ಳೋಕ್ಕಷ್ಟೇ ನಾವು ನೀರು ಹಾಕಿ ನಾವು ಈ ಥರ ಕುದಿಸ್ಕೊತಾ ಇರೋದು. ನಾನು ಈ ಕಾಯಿ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳ್ಶಕ್ಕಿಟ್ಟಿದ್ದು, ಅದನ್ನು ಏನಾದರೂ ಪಾಯಸ ಅಂದರೆ ಸ್ವೀಟ್ ಏನಾದರೂ ಮಾಡಬೇಕಂತಾರಲ್ಲ, ಸೊ ಅದಕ್ಕೆ ನಾನು ಈ ಸ್ವೀಟ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಹಸಿರು ಬೇಳೆ ಬೆಂದಿದೆ, ಅದನ್ನು ಬೀಟರಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನೊಂದು ಮಿಕ್ಸಿ ಜಾರ್ಗೆ ಅರ್ಧ ಸ್ಪೂನು ಗಸಗಸೆ ಹಾಗೆ ಏನು ತುರಿದಿಟ್ಕೊಂಡಿದ್ದೆ ಕಾಯಿ ಅದನ್ನೆಲ್ಲ ಹಾಕ್ಕೊಂಡು ಅದ್ರ ಜೊತೆಗೆ ಎರಡು ಏಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ನುಣ್ಣಗಾಗಬೇಕು. ಇದಾದಮೇಲೆ ಈಗೊಂದು ಪಾತ್ರೆ ತೊಗೊಂಡು ನಾನು ಈ ಪಾತ್ರೆಯಲ್ಲಿ ಅಡುಗೆ ಅಂದರೆ ಪಾಯಸ ಇದೇ ಪಾತ್ರೆಯಲ್ಲಿ ಮಾಡೋದು. ಸೊ ಇವಾಗ ನಾನು ಇದಕ್ಕೆ ಮೊದಲಿಗೆ ಒಂದು ಆರು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಇದರಲ್ಲಿ ದ್ರಾಕ್ಷಿ ಗೋಡಂಬಿನ ಹುರ್ಕೋಬೇಕು ಅಂತೇಳಿ. ಈಗ ನಾವು ಈಗ ರೋಸ್ಟೆಡ್ ಶಾವಿಗೆ ಸಿಗುತ್ತಲ್ವ, ಅದನ್ನು ತಗೊಂಡು ಬೇಗನೆ ಕ್ವಿಕ್ಕಾಗಿ ಮಾಡ್ಕೋಬೋದು. ಈಗ ರೋಸ್ಟ್ ಆಗಿಲ್ಲದೆ ಇರೋಂಥದ್ದಿದ್ದರೆ ಶಾವಿಗೆ ಮೊದಲು ಅದನ್ನು ನೀಟಾಗಿ ಮೊದಲೇ ನಾವು ತುಪ್ಪ ಹಾಕಿ ಹುರ್ಕೋಬೇಕು. ನಾನು ಗಣೇಶ ಶಾವಿಗೆ ತೊಗೊಂಡಿದ್ದೀನಿ, ಹುರಿದಿರೋ ಅಂಥದ್ದು. ಇದು ರೋಸ್ಟ್ ಆಗಿದೆ ಆಲ್ರೆಡಿ. ಅದನ್ನು ಹಾಕಿರೋದ್ರಿಂದ ನಾನು ಕ್ವಿಕ್ಕಾಗಿ ಬೇಗ ನಾನು ಅಡುಗೆ ಮಾಡ್ಕೋತಾ ಇದ್ದೀನಿ. ಇಲ್ಲ ಹುರಿದಿಲ್ದೇ ಇರೋದಿದ್ದರೆ ನೀಟಾಗಿ ಹುರ್ಕೊಂಡು ನೀವು ಅಡುಗೆ ಮಾಡಬೇಕು. ಈಗ ಕಾಯಿ ಏನು ರುಬ್ಕೊಂಡಿದ್ದೆ ಆ ಕಾಯಿ ಹಾಕೋತಾ ಇದ್ದೀನಿ.
ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಕುದಿ ಬರಲಿ ಅಂತ ಹೇಳಿ, ಒಳ್ಳೆ ಟೇಸ್ಟ್ ಸಿಗುತ್ತೆ ನಾವು ಮೊದಲಿಗೆ ಕಾಯಿ ಹಾಕೋದ್ರಿಂದ. ಅದಾದಮೇಲೆ ನಾನು ಇದಕ್ಕೆ ಹಸಿರು ಬೇಳೆ ಏನು ಇದು ಮಾಡಿದ್ದೆ, ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ, ಆ ಹಸಿರು ಬೇಳೆ ಹಾಗೆ ಬೆಲ್ಲ ಅದನ್ನು ಸೋಸಿ ಹಾಕಿದ್ದೀನಿ. ಅದು ವೀಡಿಯೋ ಸ್ಕಿಪ್ ಆಗಿದೆ. ಎರಡೂ ಇದು ಮಾಡಿ ಚೆನ್ನಾಗಿ ಕುದಿಸಿದ್ರೆ ಆಯಿತು, ಪಾಯಸ ರೆಡಿಯಾಗಿದೆ ಅಂತ ನೋಡಿ. ಎಷ್ಟು ಬೇಗ ಈ ಪಾಯಸ ರೆಡಿಯಾಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching.